Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಏನಪ್ಪ ಇದು ಟೊಮೆಟೊ ಹಣ್ಣಿನ ರೌಂಡ್ ರೌಂಡ್ ಕೆಚ್ಕೊಂಡು ಬಂದಾರಲ್ಲ, ಏನು ಮಾಡ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಇವತ್ತು ಒಂದು ಒಳ್ಳೆ ರೆಸಿಪಿ ಮಾಡ್ತಾಯಿದ್ದೀನಿ. ರೆಸಿಪಿ ಅಂದರೆ ಸ್ನ್ಯಾಕ್ಸ್ ಇದು. ಈವ್ನಿಂಗ್ ಟೈಮ್ನಾಗ ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರ್ತೈತಿ. ಏನಂದರೆ ಟೊಮೆಟೊ ಹಣ್ಣಿನ ಬಜ್ಜಿ ತುಂಬ ಅಂದರೆ ತುಂಬ ಚೆನ್ನಾಗಿರ್ತೈತಿ ಫ್ರೆಂಡ್ಸ್. ಇದು ಈವ್ನಿಂಗ್ ಟೈಮ್ನಾಗ ಸ್ನ್ಯಾಕ್ಸ್ ಆಗಿ ಯೂಸ್ ಮಾಡ್ಬೋದು ಟೀ ಜೋಡಿ. ತುಂಬ ಟೇಸ್ಟಿಯಾಗಿರ್ತೈತಿ. ಆಮೇಲೆ ತುಂಬ ಈಸಿ ಮಾಡೋದು ಕೂಡ. ಟೊಮೆಟೊ ಹಣ್ಣಿನ ಬಜ್ಜಿ ಯಾವ ಥರ ಮಾಡೋದಂತ ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ನಿಮಗೆ ನೋಡಿ, ನಾನಿಲ್ಲಿ ಟೊಮೆಟೊ ಹಣ್ಣು ಈ ಥರ ರೌಂಡ್ ಕೆಚ್ಕೊಂಡು ಇಟ್ಕೊಂಡಿದ್ದೀನಿ. ಟೊಮೆಟೊ ಹಣ್ಣು ಮತ್ತು ಇಲ್ಲಿ ಇದು ಮಸಾಲ, ಇದು ಇದು ಟೊಮೆಟೊ ಹಣ್ಣಿಗೆ ಹಚ್ಚಕ್ಕಿದು ಏನಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರದ ಪುಡಿ, ಅರಿಶಿನ, ಇದು ಜೀರಿಗೆ ಪೌಡರು, ಇದು ಗರಂ ಮಸಾಲ, ಇದಿಷ್ಟು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ಇದು ಏನು ಸೋಡಾ, ಒಂದು ಚಿಟಿಕಿ ಸೋಡಾ, ಆಮೇಲೆ ಅಜ್ವಾನ ಸಣ್ಣ ಕಾಳು ಅಂತಾರಲ್ಲ ಅವು, ಕರಿಬೇವು, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಸೆ ಕಡಲೆ ಹಿಟ್ಟು ಮತ್ತು ಕರಿಯೋಕೆ ಎಣ್ಣೆ. ಇದು ಯಾವ ಥರ ಮಾಡೋದೇನಂತ ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇದು ಈವ್ನಿಂಗ್ ಸ್ನ್ಯಾಕ್ಸ್ ಟೊಮೆಟೊ ಹಣ್ಣಿನ ಬಜ್ಜಿ ತುಂಬ ಚೆನ್ನಾಗಿರ್ತೈತಿ. ಭಾಳ ಬೇಗನೆ ಮಾಡ್ಬೋದು. ಟೊಮೆಟೊ ಹಣ್ಣು ಅಂತೂ ಯಾವಾಗಲೂ ಮನೆಯಾಗ ಇದ್ದೇ ಇರ್ತಾವೆ. ಆರಾಮ್ ದಿಢೀರ್ನ ಏನಾದ್ರು ತಿನ್ನಂಗೆ ಆಗೈತಪ್ಪ ಸ್ನ್ಯಾ ಸ್ನ್ಯಾಕ್ಸು ಸಾಯಂಕಾಲ ಟೈಮ್ನಾಗ ಟೀ ಜೋಡಿ ಅಂದಾಗ ನೆನ್ಸ್ಕೊಂಡು ಇದನ್ನು ಮಾಡ್ಕೊಂಡು ತಿನ್ಬೋದು. ನೋಡಿ ಫ್ರೆಂಡ್ಸ್, ಬನ್ನಿ ಯಾವ ಥರ ಮಾಡೋದಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಮೊದಲಿಗೆ ಇದೆ ಟೊಮೆಟೊ ಹಣ್ಣು ಇದು ಹೆಚ್ಕೊಂಡಿದ್ದೀನಲ್ಲ, ಇವನ್ನ ರೌಂಡ್ ರೌಂಡ್ ಹಾಕಿ ಇದಕ್ಕೆ ಮಸಾಲೆನ ಅಪ್ಲೈ ಮಾಡ್ಕೊಂಬಿಡೋಣ ಎಲ್ಲನೂ. ಅಲ್ಲಿ ಎಷ್ಟೊತ್ತರಾಗ ಎಣ್ಣೆ ಕಾಯಕ್ಕಿಡ್ತೀನಿ ಒಂದು ಕಡಾಯಿದಾಗ. ಇದು ನೋಡಿ ಫ್ರೆಂಡ್ಸ್, ಮಸಾಲೆ ಐತಲ್ಲ, ಇದನ್ನೆಲ್ಲ ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಖಾರ ಪುಡಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಖಾರ ಪುಡಿನ ಇದು ಹಸಿ ಕಡ್ಲೆ ಹಿಟ್ಟು ಐತಲ್ಲ ಇದಕ್ಕೆ ಹಾಕ್ತೀನಿ. ನೋಡಿ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈಗ. ನೋಡಿ, ಈ ಥರ ಪೇಸ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ. ಆ ಹಿಟ್ಟಿಗೆ ಸ್ವಲ್ಪ ಹಾಕ್ತೀನಿ, ಇದಕ್ಕೆ ಸ್ವಲ್ಪ ಹಾಕ್ತೀನಿ ಉಪ್ಪು. ಇಲ್ಲ ಸಪ್ಪ ಸಪ್ಪ ಅನ್ನಿಸ್ತಾ ಒಳಗಡೆ. ಹ್ಞೂ ನೋಡಿ ಫ್ರೆಂಡ್ಸ್, ಈ ಥರ ಇರಬೇಕು. ಈ ಟೊಮೆಟೊ ಹಣ್ಣು ಈ ಥರ ರೌಂಡಕ್ಕೆ ಹೆಚ್ಕೊಂಡಿರ್ತೀವಲ್ಲ, ಆಮೇಲೆ ಟೊಮೆಟೊ ಹಣ್ಣು ಸ್ವಲ್ಪ ಕಾಯಿ ಇರಬೇಕು, ತೀರಾ ಹಣ್ಣಾಗಿರಬಾರ್ದು. ಈ ಥರ ನೋಡಿ, ತೀರಾ ಹಣ್ಣಾದರೆ ಭಾಳ ಮೆತ್ತಗೆ ಅನಿಸ್ಬಿಡ್ತೈತಿ. ಅದಕ್ಕಾಗಿ ಈ ಥರ ಕಾಯಿನೇ ಇರಲಿ ಸ್ವಲ್ಪ. ಈ ಥರ ಎಲ್ಲ ಟೊಮೆಟೊ ಹಣ್ಣಿಗೆ ಈ ಥರ ಬ್ಲೆಂಡ್ ಮಾಡ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಎಲ್ಲಕ್ಕೂ ಹಿಂಗೆ ಟೊಮೆಟೊ ಹಣ್ಣಿಗೆ ಪೇಸ್ಟ್ನ ಅಪ್ಲೈ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ನೋಡಿ, ಹಸಿ ಕಡ್ಲೆ ಹಿಟ್ಟು ತೊಗೊಂಡಿದ್ದೀನಲ್ಲ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಸ್ವಲ್ಪ ಖಾರದ ಪುಡಿನ ಹಾಕೀನಿ ಟೇಸ್ಟಿಗೆ. ಆಮೇಲೆ ಇವೇನು ಸಣ್ಣ ಕಾಳು ತೊಗೊಂಡಿದ್ದೀನಲ್ಲ, ಸಣ್ಣ ಕಾಳು ಮತ್ತು ಸೋಡಾ ಪುಡಿ ಹಾಕ್ತೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಕಾದೆಣ್ಣೆ ಹಾಕ್ಯಂತೀನಿ ಒಂದು ಸ್ಪೂನು, ಒಂದೇ ಒಂದು ಸ್ಪೂನ್. ಇಲ್ಲಿ ಎಣ್ಣೆ ಕಾಯ್ಕಿಟ್ಟಿದ್ದೀನಲ್ಲ, ಒಂದು ಸ್ಪೂನಷ್ಟು ಕಾದೆಣ್ಣೆ ಹಾಕ್ಯಂತೀನಿ. ಎಣ್ಣೆ ಹಾಕೋದ್ರಿಂದ ಬಜ್ಜಿ ಕ್ರಿಸ್ಪಿಯಾಗಿ ಬರ್ತಾವೆ. ಈಗ ಇದನ್ನು ನೀರು ಹಾಕಿ ಕಲ್ಸ್ಕೊತೀನಿ. ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ತೀರಾ ನೀರು ಅಲ್ಲ, ತೀರಾ ಗಟ್ಟಿನೂ ಅಲ್ಲ. ಈ ಥರ ಗಂಟೆ ಇಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಸ್ವಲ್ಪ ಹಾಕ್ಯಂತೀನಿ ನೀರು. ನೋಡಿ ಫ್ರೆಂಡ್ಸ್, ನಾ ಮಾಡೋ ಅಂತೆಲ್ಲ ರೆಸಿಪಿಗಳು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಳಿ, ನೀವು ಮಾಡಿ ಯಾವ ಥರ ಬಂದು ಅಂತ ಬಂತು ಅಂತಂದೇಳಿ. ಮತ್ತು ಏನು ಯಾವ ಥರ ಅಡುಗೆಗಳು ತೋರಿಸ್ಬೇಕು, ಯಾವ ಥರ ಅಂತೇಳಿ ಕಮೆಂಟ್ ಮಾಡಿ, ಚೆನ್ನಾಗಿ ಆಯ್ತಲ್ಲ ಅಂತ ಹೇಳಿ. ನೋಡಿ, ಈ ಥರ ಇಷ್ಟಿದ್ರೆ ಸಾಕು. ಈಗ ಇಲ್ಲಿ ಈಗ ಇದನ್ನು ಈ ಥರ ಎಣ್ಣೆ ಇದು ಮಾಡ್ಕೊಂಡಿದ್ದೀನಲ್ಲ ಹಿಟ್ಟು, ಈ ಥರ ಇದರಲ್ಲಿ ಡಿಪ್ ಮಾಡಿ ಹಿಂಗೆ ಹಾಕೋದು. ನೋಡಿ, ಎಷ್ಟು ಚೆನ್ನಾಗಿವು. ಸ್ವಲ್ಪ ಸಣ್ಣ ಉರಿಯಲ್ಲೇ ಇದು ಮಾಡ್ಬೇಕು, ಇದನ್ನು ಕರಿಬೇಕು. ಜೋರು ಉರಿ ಇಟ್ಕೊಂಡ್ರೆ ಬೇಗ ಇದಾಗ್ಬಿಡ್ತಾವು. ಸಣ್ಣ ಉರಿ ಆದರೆ ಒಳಗಡೆ ಒಳಗಡೆ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾವು. ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಲಿ.
ಟೊಮಾಟೊ ಹಣ್ಣಿನ ಬಜ್ಜಿ ಘಮ ಘಮ ಅಂತ ವಾಸನೆ ಬರ್ತಾ ಇದೆ ಮಸಾಲೆದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದ್ದಾವೆ, ತುಂಬ ಚೆನ್ನಾಗಿರ್ತಾವು. ಆಲೂ ಬೋಂಡ ಕೇಳಿರಿ, ಬದ್ನೆಕಾಯಿ ಬೋಂಡ ಕೇಳಿರಿ, ತುಪ್ಪರಿಕಾಯಿ ಬೋಂಡ ಕೇಳಿರಿ, ಟಮಾಟ ಹಣ್ಣಿನ ಬೋಂಡನೂ ಮಾಡಿ ನೋಡಿ, ತುಂಬ ಚ ಟೇಸ್ಟಿಯಾಗಿರ್ತಾವು. ಮನೆಯವ್ರಿಗೆಲ್ಲರಿಗೂ ಇಷ್ಟ ಆಗ್ತಾವು. ಸಾಯಂಕಾಲ ಟೈಮ್ನಾಗ ಮಕ್ಕಳು, ಹಸ್ಬೆಂಡು ಆಫೀಸಿಂದ ಬರ್ತಾ ಇರ್ತಾರಲ್ಲ, ಅವ್ರಿಗೆ ಮಾಡಿಕೊಟ್ರೆ ತುಂಬ ಖುಷಿ ಪಡ್ತಾರೆ. ನೋಡಿ, ಇಷ್ಟ ಆದರೆ ಸಾಕು, ತೆಗೆದುಬಿಡೋಣ. ಈಗ ಮತ್ತೊಂದು ಸತಿ ಹಾಕ್ತೀನಿ. ಒಂದು ಕಡೆ ಅಷ್ಟೇ ಹಚ್ಚಿದ್ರೆ ಸಾಕು ಮಸಾಲೆ, ಅದು ಎರಡು ಕಡೆ ಇದಾಗೇ ಬಿಡ್ತೈತಿ. ಎರಡು ಕಡೆ ಹಚ್ಚೋಂಥ ಅವಶ್ಯಕತೆ ಇಲ್ಲ ಮಸಾಲೆನ. ಈಗ ನೋಡಿ ಫ್ರೆಂಡ್ಸ್, ಆಗಲೇ ಹಿಟ್ಟಿಗೆ ಕರಿಬೇವು ಕೊತ್ತಂಬರಿ ಹಾಕಿದ್ದಿಲ್ಲ. ಈಗ ಯಾಕೆ ಹಾಕಿದ್ದಿಲ್ಲ ಅಂದರೆ ನಮ್ಮ ಮನೆಯವರು ಕರಿಬೇವು ಕರ್ ಕೊತ್ತಂಬರಿ ಅಷ್ಟು ಇಷ್ಟಪಡಲ್ಲ, ಅವ್ರಿಗೆ ಹಾಗೆ ಬರೀ ಸಪ್ಪನ್ ಮಾಡಿದ್ದೆ. ಈಗ ಕರಿಬೇವು ಕೊತ್ತಂಬರಿ ಹಾಕಿ ಕಲಸಿ ಮಾಡ್ತೀನಿ. ಮತ್ತೀಗ ಇನ್ನೊಂದು ಉಬ್ಬಿ ಇದಕ್ಕೆ ಕರಿಬೇವು ಕೊತ್ತಂಬರಿ ಹಾಕಿದ್ದೀನಿ. ಇದು ಚಾಯ್ಸ್, ನಿಮಗೆ ಬೇಕಂದ್ರೆ ಹಾಕೋಬೋದು, ಬೇಡ ಅಂದ್ರೆ ನಡಿತೈತಿ. ಈ ಟೊಮೆಟೊ ಹಣ್ಣಿನ ಬಜ್ಜಿಗೆ ಅಷ್ಟೊಂದು ಇಷ್ಟಪಡಲ್ಲ ಅವರು ಕರಿಬೇವು ಕೊತ್ತಂಬರಿ ಹಾಕೋದು, ಹಾಗೆ ಪ್ಲೇನ್ ಮಾಡಂತಾರೆ. ಹಂಗಾಗಿ ಅವ್ರಿಗೊಂದು ಒಬ್ಬಿ ಪ್ಲೇನ್ ಮಾಡಿಕೊಟ್ಟಿದ್ದೀನಿ. ಈಗ ನಾನು ನನಗೆ ಇನ್ನೊಂದು ಒಬ್ಬಿಗೆ ಕರಿಬೇವು ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ನಿಮಗೂ ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲದ್ರಿಲ್ಲ, ಹಾಕಬೇಕಂತೇನಿಲ್ಲ ಅದಕ್ಕೆ.
ಏಸದಾವ ಇನ್ನೂ ಭಾಳ ಅದಾವ.
ನೋಡಿ ಫ್ರೆಂಡ್ಸ್, ಈಗ ಇನ್ನೊಂದು ಒಬ್ಬಿ ತೆಗೆದೆ.
ಹೌದಲ್ಲ ಅನ್ನೋಕೆ ಹಾಕ್ಬೇಕು.
ಈಗ ನೋಡಿ, ಕರಿಬೇವು ಕೊತ್ತಂಬರಿ ಹಾಕಿನಲ್ಲ, ಅದು ಹಾಕ್ತಿದ್ದೇನೆ ಈಗ.
ನೋಡಿ ಫ್ರೆಂಡ್ಸ್, ಕ್ರಿಸ್ಪಿ ಆದ, ಟೇಸ್ಟಿಯಾದ, ಸ್ಪೈಸಿ ಆದ ಟೊಮಟೊ ಹಣ್ಣಿನ ಬಜ್ಜಿ ಈವ್ನಿಂಗ್ ಸ್ನ್ಯಾಕ್ಸ್ಗೆ ರೆಡಿ ಆಯಿತು. ತುಂಬ ಟೇಸ್ಟಿ ಆಗೈತಿ. ನಿಮ್ಮ ಹಸ್ಬೆಂಡ್ಗೆ, ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಖುಷಿ ಪಡ್ತಾರೆ. ನಾ ಮಾಡಿರೋಂಥ ಟೊಮೆಟೊ ಹಣ್ಣಿನ ಬಜ್ಜಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ಪ್ಲೀಸ್ ಫ್ರೆಂಡ್, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡಿ ಹೇಗೆ ಬಂತಂತೇಳಿ ಕಮೆಂಟ್ ಮಾಡಿ ಹೇಳಿ. ಫುಲ್ ವಿಡಿಯೋ ನೋಡಿ. ಮತ್ತೊಂದು ರೆಸಿಪಿಯಲ್ಲಿ ಭೇಟಿ ಹಾಕಿನಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ನಮಸ್ಕಾರ.